ಹಳೆ ಕಾಲದ ದೇವಸ್ಥಾನಗಳನ್ನ ಇತಿಹಾಸನೇ ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ ಅಲ್ವಾ? ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to another minivlog. ಒಂದೊಂದು ದೇವಸ್ಥಾನಗಳನ್ನ ನೋಡ್ತಿದ್ರೆ ಹಾಗೇನೆ ಅದ್ರ ಬಗ್ಗೆ ತಿಳ್ಕೊಂಡ್ರೇನೆ ಮೈ ಜುಮ್ ಅನ್ಸುತ್ತೆ ಅಲ್ವಾ? ಹೌದಾ, ಹಿಂಗೆಲ್ಲ ಇದೆಯಾ ಅನ್ನೋ ಥರ ಆಶ್ಚರ್ಯ ಪಡ್ತೀವಿ. ಸೊ ಇನ್ನು ನಾನು ಅಮ್ಮನೂರ್ಗೆ ಹೋಗಿದ್ದೆ, ಅವತ್ತು ಎಳ್ವಾರ ಇತ್ತು. ಸೊ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಬೆಳಗ್ಗೆ ಟಿಫನ್ಗೆ ಕುಷ್ಕನು ಕೂಡ ಮಾಡಿದ್ದೆ. ಸೊ ಇನ್ನು ಅದೆಲ್ಲ ಮುಗಿಸ್ಕೊಂಡು ನಮ್ಮೂರಿನ ಪಕ್ಕದಲ್ಲೇ ಬಂಡೆ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿ ಪರನು ಕೂಡ ಮಾಡ್ತಿದ್ರು. ಹಾಗೆಯೇ ತುಂಬಾನೇ ದಿನ ಆಗಿತ್ತು ಹೋಗಿ ಅಂತೇಳಿ ಹೋಗಿದ್ವಿ. ಸೊ ಹೋಗಿದ್ದೆ, ಒಳ್ಳೆ ಊಟ ಸಿಕ್ತು, ಅವರೆಕಾಳು ಸಾರು, ಮುದ್ದೆ, ಅನ್ನ ಅದೆಲ್ಲ ನೋಡಿಕೊಂಡು ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಬಂಡೆಗಳ ಮೇಲೆ ಹಾಗೆಯೇ ಬಂಡೆಗಳ ಒಳಗಡೆ ಈ ಚಿಕ್ಕ ಬಾಗಿಲು, ಇದ್ರೊಳಗಡೆ ದೇವಸ್ಥಾನ, ಹಾಗೇನೆ ಇಲ್ಲಿ ಸುರಂಗ ಮಾರ್ಗನೂ ಕೂಡ ಇದೆ. ಇಲ್ಲಿಂದ ನಮ್ಮೂರು ಅಂದ್ರೆ ಅಚ್ಲು, ಅಲ್ಲಿಗೂ ಕೂಡ ಹೋಗ್ಬೋದಂತೆ. ಸೊ ಅಂತ ಸುರಂಗ ಮಾರ್ಗ ಹೊಂದಿರೋ ದೇವಸ್ಥಾನ ಇದು. ಇನ್ನು ಅದೆಲ್ಲ ಆಗಿದೆ. ಚಿಕ್ಕ ವಯಸ್ಸಲ್ಲಿ ನಾವು ಇಲ್ಲಿಗೆ ಬರೋದೇ ಈ ರೀತಿ ಜಾರುಬಂಡೆ ಆಡೋಕ್ಕೆ. ನಾನು ನಮ್ಮ ಅಕ್ಕ ಅದನ್ನು ಕೂಡ ಆಟ ಆಡ್ಕೊಂಡಿದ್ವಿ. ಮೇಲ್ಗಡೆ ಬಸವೇಶ್ವರ ಸ್ವಾಮಿ ದೇವಸ್ಥಾನನೂ ಕೂಡ ಇದೆ. ಸೊ ನನ್ನ ನಾನು ನಮ್ಮ ಅಕ್ಕ ಇಬ್ಬರೇ ಹೋಗಿದ್ವಿ. ಅವರೆಲ್ಲ ಹತ್ತಕ್ಕಾಗಲ್ಲ ಅಂದರು, ಬಿಸಿಲು ಅಂತ. ಸೊ ಹೋಗಿ ಅಲ್ಲೆಲ್ಲ ಕೈ ಮುಕ್ಕೊಂಡು ಮನೆಗೆ ಬರೋಷ್ಟರಲ್ಲೇ ಎಳ್ವಾರನೂ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಹಬ್ಬಗಳೆಲ್ಲ ಮುಖ್ಯವಾಗಿ ಎಳ್ವಾರನೇ ಅಲ್ವಾ? ಸೊ ಫಸ್ಟ್ ಡೇ ಸ್ಟಾರ್ಟ್ ಆಗೋದೇ ಎಳ್ವಾರದಿಂದ. ಮನೆ ಹತ್ರ ಎಳ್ವಾರ ಕೂಡ ಬಂದು ನಾನು ನಮ್ಮಮ್ಮ ಇಬ್ಬರು ಕೂಡ ಪೂಜೆನ ಮಾಡ್ಕೊಂಡು ಅದೆಲ್ಲ ಆಗಿದೆ. ನೆಕ್ಸ್ಟ್ ಡೇ ತೆಂಬಿಟ್ಟಿನ ಆರತಿ, ಅದಕ್ಕೆ ನಾನು ನಮ್ಮ ಕೈಲಿ ತೆಂಬಿಟ್ಟಿನ ಆರತಿನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ಒಂದು minivlog. Bye, thank you.